ಬೇಸಿಕ್ ನಾವು ಕನ್ನಡದಲ್ಲೇ ಶೂಟ್ ಮಾಡಿ ಕನ್ನಡದಲ್ಲೇ ಡಬ್ಬಿಂಗ್ ಮಾಡಿದ್ದು. ಆಮೇಲೆ ಮಲಯಾಳಂ, ತಮಿಳ್ ಏನಿದೆ ಅಲ್ಲಿ ಅದನ್ನ ಇಲ್ಲಿ ಮಾಡಲಿಲ್ಲ ನಾವು ಡಬ್ಬಿಂಗ್ ಎಲ್ಲ. ಮಲಯಾಳಂನ ಕೊಚ್ಚಿನಲ್ಲೇ ಮಾಡಿದ್ದು. ಅಲ್ಲೇ ರೈಟರ್ಸು, ಅಲ್ಲೇ ಸಿಂಗರ್ಸು ಅವ್ರನ್ನೆಲ್ಲ ಏನೋ ಕರೆತಂದ್ಬಿಟ್ಟು ಅವ್ರ ಹತ್ರನೇ ಮಾಡಿಸಿದ್ದು. ಅದೇ ಥರ ಹಿಂದಿ ತಗೊಂಡ್ರೆ ನಾವು ಮುಂಬೈಯಲ್ಲಿ ಮಾಡಿದ್ವಿ ಕೆಲಸನ. ತೆಲುಗು ಮತ್ತೆ ತಮಿಳು ತಮಿಳ್ನಾಡಲ್ಲಿ, ಚೆನ್ನೈಯಲ್ಲಿ ತಮಿಳ್ ಬಗ್ಗೆ ಕೆಲಸ ಮಾಡಿದ್ವಿ. ತೆಲುಗುನ ಆಂಧ್ರ ಪ್ರದೇಶದಲ್ಲಿ ಮಾಡಿದ್ವಿ. ಯಾಕೆಂದ್ರೆ ಆ ನೇಟಿವಿಟಿಗೆ ತಕ್ಕಂಗೆ ನಮಗೆ ಸ್ಕ್ರಿಪ್ಟ್ ಬೇಕಾಗಿತ್ತು, ಪ್ಲಸ್ ರೈಟರ್ಸ್ ಬೇಕಾಗಿತ್ತು, ಸಿಂಗರ್ಸ್ ಬೇಕಾಗಿತ್ತು. ಆ ಥರ ಎಲ್ಲ ಯೂಸ್ ಮಾಡಿಕೊಂಡು ಸೊ ಕಂಟೆಂಟ್ನ ರೆಡಿ ಮಾಡಿದೀವಿ. ಹಾಗಾಗಿ ನಾವು ಥಿಯರಾಟಿಕ್ ಕೂಡ, ಥಿಯರಾಟಿಕಲ್ ರಿಲೀಸ್ಗೆ ಇಲ್ಲಾಂದ್ರೆ ಕ್ವಾಲಿಟಿ ಬರಲ್ಲ, ಚೆನ್ನಾಗಿ ಬರಲ್ಲ. ನಾವು ಬರೀ ಡಬ್ಬಿಂಗ್ ಅಂತ ಮಾಡಿದಾಗ ಕ್ವಾಲಿಟಿ ಬರಲ್ಲ. ನಮಗೆ ತುಂಬಾ ಒಳ್ಳೆ ಕ್ವಾಲಿಟಿ ಬೇಕಾಗಿದ್ರಿಂದ ಸೊ ಆ ರೀಜನಲ್ ಸ್ಪೆಸಿಫಿಕ್ ಆರ್ಟಿಸ್ಟ್ನ ಯೂಸ್ ಮಾಡಿಕೊಂಡು ಕಂಪ್ಲೀಟ್ ಮಾಡಿದ್ವಿ. ಸೊ ಕರಿ ಕಾಡ ಅಂದ್ರೆ ಕನ್ನಡದಲ್ಲಿ ಕರಿ ಅಂದ್ರೆ ಆನೆ, ಬ್ಲ್ಯಾಕ್ ಅಂತ ಕರಿತೀವಲ್ಲ, the moment we say ಅಲ್ವಾ, ಕರಿ ಅಂತ ತಕ್ಷಣ ಏನು ಬ್ಲಾಕ್ ಅಂತ ಅಂತಾರೆ. ಆದ್ರೆ ಅಚ್ಚ ಕನ್ನಡದಲ್ಲಿ ಕರಿ ಅಂದ್ರೆ ಆನೆ ಅಂತ. ಕಾಡ ಅಂದ್ರೆ ಅದು ಹೀರೋದು ಒಂದು ಹೆಸರು, ಅದು ನಾಯಕ ನಟನ ಹೆಸರು. ಕಾಡ ಈ ಆನೆಯಷ್ಟು ಪವರ್ಫುಲ್ ಅನ್ನೋದು ನಮ್ಮ ಟೈಟಲ್ನ ಮೀನಿಂಗ್. ಸೊ ನಮ್ಮ ಟೈಟಲ್ ನೋಡಿದ್ರೆ ನೀವು ಒಂದ್ ಕಡೆ ಆನೆ ಇರುತ್ತೆ, ಇನ್ನೊಂದ್ ಕಡೆ ವರಹ ಇರುತ್ತೆ. ಸೊ ವರಹ ಏನಕ್ಕೆ ಅಂದ್ರೆ ಇಲ್ಲಿ ನಾವು ದೇವ್ರ ತರ ತೋರಿಸ್ತಿದೀವಿ ಅಂತಲ್ಲ, ನಾವು ಇನ್ನೊಂದು ಬೇರೆದೇ ರೀತಿಯಲ್ಲಿ ಪ್ರೊಜೆಕ್ಷನ್ ಮಾಡಿದೀವಿ ವರಹನ. ಅಂದ್ರೆ ಕಾಡ ಒಂದು ಗ್ಯಾಂಗ್ ಆಫ್ ಪೀಪಲ್, ಬರೀ ಯಾವಾಗಲೂ ಕುಡಿಯೋದು, ತಿನ್ನೋದು, ಹಂಟಿಂಗ್ ಮಾಡೋದು, ಇದೇ ಅವ್ರದ್ದು ಕಾಯಕ ಆಗಿರುತ್ತೆ. ಅದರಲ್ಲಿ ಯಾವ ತರ ಕತೆ ಎಳೆ ಹೋಗುತ್ತೆ ಅನ್ನೋದು ನಮ್ಮ ಸ್ಟೋರಿ ಆಗಿರುತ್ತೆ. ಸೊ ಆ ಥರ ಕಾಡು ನಾವೆಲ್ಲಿ ಮಾಡಿದ್ವಿ ಅಂದ್ರೆ ಇಲ್ಲಿ ಕಳಸ, ಕುದುರೆಮುಖ ಜಾಸ್ತಿ ಶೂಟಿಂಗ್ ಮಾಡಿದ್ವಿ. ಸೊ ಹಾಗೆ ಬಂದ್ರೆ ಚಿಕ್ಕಮಗಳೂರು, ಬ್ಯಾಂಗ್ಳೂರು, ಮಂಡ್ಯ ಮತ್ತೆ ಮೈಸೂರು, ಚನ್ನಪಟ್ಟಣ ಈ ಈ ಈ ಪ್ರದೇಶದಲ್ಲಿ ನಾವು ಶೂಟಿಂಗ್ ಮಾಡಿದ್ವಿ. And even that has come out very well. ನೀವೆಲ್ಲ ಬಂದು ನೋಡಿ, ಅದನ್ನ ವಿಟ್ನೆಸ್ ಮಾಡಿ ಟುಡೇ ಫೀಡ್ಬ್ಯಾಕ್ ಕೊಡ್ಬೇಕಂತ ಕೇಳ್ಕೊತೀವಿ.
ಸೊ ನನ್ನ ಹೆಸರು ಕೆ ವೆಂಕಟೇಶ್. ನನ್ನ ಬೆಂಗಳೂರಲ್ಲಿ ಗಿಲ್ಲಿ ವೆಂಕಟೇಶ್ ಅಂತಾನೂ ಕರೀತಾರೆ. ಸೊ ಈ ಸಿನಿಮಾ ನನ್ನ ಮೊದಲನೇ ಸಿನಿಮಾ ಕರಿಕಾಡ. ಏನೋ ಒಂದು ಇಂಡಸ್ಟ್ರಿಲಿ ಏನೋ ಒಂದು ಗುರ್ತಿಸ್ಕೋಬೇಕು ಅಂತ ಇಷ್ಟಪಟ್ಟು ಕಷ್ಟಪಟ್ಟು ಗುರ್ತಿಸ್ಕೊಳ್ಳೋಕೆನೆ, ಅದೇ ನಮ್ಮ ಕಲ್ತಿರೋ ಕೆಲಸನ ತೋರ್ಸ್ಕೊಳ್ಳೋಕೆ ಅಂತಾನೆ ಮಾಡಿರೋ ಸಿನಿಮಾ ಕರಿಕಾಡ. ಸೊ ಪ್ರತಿಯೊಬ್ಬರಿಗೂ, ಪ್ರತಿ ವಯಸ್ಕರಿಗೂ ಒಂದು ಇಷ್ಟ ಆಗುವಂತ ಸಿನಿಮಾ ಕರಿಕಾಡ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಟೋಟಲ್ 7 ಸಾಂಗ್ ಇದೆ. ಆಲ್ರೆಡಿ ಸರ್ ಹೇಳಿರೋ ಪ್ರಕಾರ ಆಲ್ರೆಡಿ 7 ಸಾಂಗ್ ಇದೆ. 7 ಸಾಂಗಲ್ಲಿ 6 ಸಾಂಗು ನಾನೇ ಬರ್ದಿದ್ದೀನಿ. ಇನ್ನೊಂದು ಸಾಂಗು ನಾಗೇಂದ್ರ ಪ್ರಸಾದ್ ಸರ್ ಬರ್ದಿದ್ದಾರೆ. ಫಸ್ಟ್ನೇದಾಗಿ ನಾವು ಸ್ಟೋರಿ ಗ್ರಿಪ್ ಎಲ್ಲ ಆದ್ಮೇಲೆ, ಸ್ಟೋರಿ ನಮ್ಮ ಗ್ರಿಪ್ಪಿಗೆ ಬಂದ್ಮೇಲೆ ಫಸ್ಟ್ ನಾವು ಫೋಕಸ್ ಮಾಡಿದ್ದು ಆರ್ಟಿಸ್ಟ್ಗಳನ್ನ. ಅದ್ರ ಜೊತೆ ಜೊತೆಗೇನೆ ಟೆಕ್ನಿಷಿಯನ್ಸ್ಗಳನ್ನ ನಾವು ಪ್ರಾಪರ್ ಆಗಿರಿದ್ರೆ ನಮ್ಗೆ ಔಟ್ಪುಟ್ ಚೆನ್ನಾಗಿ ಬರುತ್ತೆ ಅನ್ನೋದೊಂದು ಕಾನ್ಫಿಡೆನ್ಸ್ ಮೈಂಡಲ್ಲಿ ಇಟ್ಕೊಂಡು ಅದ್ರ ಪ್ರಕಾರ ನಾವು ಕೆಲಸ ಮಾಡ್ತಾ ಹೋದ್ವಿ. ಸೊ ಒಂದು ರೇಸ್ ನಮಗೆ ಆ ಒಳ್ಳೆ ರೇಸ್ ಸಿಗ್ತಾ ಸಿಗ್ತಾ ಹೋದ್ರು.
ಇನ್ನೇನು ಕೆಲವೇ ಗಂಟೆಗಳಲ್ಲಿ ನಾವು ಸಿನಿಮಾ ನೋಡ್ಬೋದು. ಕಂಟೆಂಟು ಅಂತೂ ಎಲ್ಲ ವಯಸ್ಕರಿಗೂ ಇಷ್ಟ ಆಗುತ್ತೆ. ಎಲ್ರಿಗೂ ಒಂದ್ಸತಿ ಸಿನಿಮಾ ಥಿಯೇಟರ್ ಒಳಗಡೆ ಬಂದರೆ ಆ ಸಿನಿಮಾ ನೋಡಿ ನಾಲ್ಕು ಜನಕ್ಕೆ ಹೇಳ್ತಾರೆ ಅನ್ನೋ ಭರವಸೆ ನಮ್ಮ ಚಿತ್ರತಂಡದಾಗಿರುತ್ತೆ ಸರ್.
ನನಗೊಂದು ಖುಷಿ ಅಂದರೆ, ಫಸ್ಟ್ ಶೋ ನನ್ನ ಕನ್ನಡ ಸಿನಿಮಾದು ಮಂಗಳೂರಲ್ಲಿ ಆಗ್ತಾ ಇದೆ, ನನ್ನೂರಲ್ಲಿ ಆಗ್ತಾ ಇದೆ ಅಂತ ತುಂಬ ಖುಷಿ. ಇನ್ನೊಂದು ಖುಷಿ ವಿಷಯ ಅಂದರೆ, ನಾನು ಈ ಇಂಡಸ್ಟ್ರಿಗೆ ಬರೋ ಕಾರಣ ಬಾಲ ಜಗನ್ನಾಥ್ ಶೆಟ್ಟಿ ಅವರು. ಇಲ್ಲಿ ನೋಡಿದ್ರೆ ಈ ಬಾಲನ ನನ್ನನ್ನು ಇಲ್ಲಿಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಸೊ ತುಂಬ ಖುಷಿ, ಇಬ್ರು ಇಲ್ಲೇ ಇದ್ದಾರೆ ಈ ಮೊಮೆಂಟಲ್ಲಿ, ಅದು ಒಂದು ಖುಷಿ. ಆ್ಯಂಡ್ ಸಿನಿಮಾ ತುಂಬ ಚೆನ್ನಾಗಿ ಮೂಡ್ ಬಂದಿದೆ, ಹಾಡು ತುಂಬ ಚೆನ್ನಾಗಿ ಮೂಡ್ ಬಂದಿದೆ, ನೀವೆಲ್ಲ ನೋಡಿರ್ತೀರಾ. ಟೀಸರು ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಸೊ ನಾನು ಸಿನಿಮಾ ನೋಡಿಲ್ಲ, ನಾನು ಇವತ್ತು ಫಸ್ಟ್ ನೋಡ್ತಾ ಇರೋದು. ಸೊ ಅದಕ್ಕೆ ನಾನು ಎಕ್ಸೈಟೆಡ್ ಆಗಿದ್ದೀನಿ. ಆ್ಯಂಡ್ ನೀವೆಲ್ಲ ಬಂದಿದ್ದೀರಾ ಟೈಮ್ ಮಾಡ್ಕೊಂಡು ನಮಗೋಸ್ಕರ, thank you so much. ನೀವೆಲ್ಲ ಬನ್ನಿ, ಸಿನಿಮಾ ನೋಡಿ. ನನ್ನ ಕ್ಯಾರೆಕ್ಟರ್ ಕನಕ ಅಂತ ತುಂಬಾನೇ ಬ್ಯೂಟಿಫುಲ್ ಆಗಿ ಮೂಡ್ ಬಂದಿದೆ. ಒಂದು ನಾನು ಇದುವರೆಗೂ, ನೀವು ನನ್ನನ್ನು ತುಳು ಸಿನಿಮಾದಲ್ಲಿ ನೋಡಿರ್ತೀರಾ, ಬೇರೆ ಬೇರೆ ಪಾತ್ರ ಮಾಡಿದ್ದೀನಿ. ಇದೊಂದು ಹೊಸ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಇಂಥ ಕ್ಯಾರೆಕ್ಟರ್ ನಾನು ಇನ್ನೂ ಮಾಡಿಲ್ಲ. ಹಳ್ಳಿ ಹುಡುಗಿ ಕ್ಯಾರೆಕ್ಟರ್, ಉದ್ದ ಜಡೆ ಬಿಟ್ಕೊಂಡು, ಲಂಗ ದಾವಣಿ ಹಾಕೊಂಡು, ಆ ಥರ ಒಂಥರ ನನಗೂ ಡಿಫ್ರೆಂಟ್. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತು, ನಮ್ಮ ಮಂಗಳೂರು ಕನ್ನಡ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಸೊ ಆ ಹಳ್ಳಿ ಕನ್ನಡ ಮಾತಾಡ್ಬೇಕಿದ್ರೆ ಸರ್ ತುಂಬಾನೇ ಹೆಲ್ಪ್ ಮಾಡಿದ್ರು. ವೆಂಕಿ ಸರ್ ಥ್ರೂ ಔಟ್ ತುಂಬಾ ಹೆಲ್ಪ್ ಮಾಡಿದ್ರು.
ಆಫ್ರಿಕನ್ ಒಬ್ರು ಪೌಲ್ ಅಂತ ಕ್ಯಾಮ್ರಾಮನ್ ಬಂದಿದ್ರು. ಸೌತ್ ಆಫ್ರಿಕಾ ಇಂದ ಕರೆಸಿದ್ವಿ. ಯಾಕೆಂದ್ರೆ ಒಂದು ಹಂದಿಯನ್ನ, ವರಹನ ಹಂಟಿಂಗ್ ಮಾಡೋ ಸೀನ್ನ ಅದೊಂದು 8 to 10 minutes duration ಇರೋಂಥ ಒಂದು ಸೀನ್. ನೀವು ರಾಣಿಜರಿ ಅಂತ ಒಂದು ಪ್ಲೇಸ್ ಕೇಳಿರ್ತೀರ ಕಳಸದಲ್ಲಿ, ಅದೊಂದು ಹಾಫ್ ಕಿಲೋಮೀಟರ್ ಎಡ್ಜ್ ಇರುತ್ತೆ ಈ ತರ. ಅಲ್ಲಿ ಶೂಟ್ ಮಾಡುವಾಗ ಅವರು ಒಂದು ನಾಳೆ ಶೂಟ್ ಅಂದ್ರೆ ಒಂದು ಡಿಸ್ಕಷನ್ ಇತ್ತು ಟೇಬಲ್ ಮೇಲೆ. ಎಲ್ಲರೂ ಒಂದು 15ರಿಂದ 20 ಜನ ಎಲ್ಲ ಡಿಸ್ಕಸ್ ಮಾಡುವಾಗ ಬಾಲು ಸರ್ ಇದ್ರು ಜೊತೆಯಲ್ಲಿ. ಆ ಡಿಸ್ಕಷನ್ ಅವರು ಲ್ಯಾಪ್ಟಾಪ್ ಅಲ್ಲಿ ನೋಡುವಾಗ ನೋಡುವಾಗ ಅವ್ರ ಎಕ್ಸೈಟ್ಮೆಂಟ್ ನೋಡಿ, even he was very thrilled. ಅವ್ರದ್ದು ಡಿಸ್ಕಷನ್ ಹೆಂಗಾಯ್ತು ಅಂದ್ರೆ, ಎಸ್, ಅವರ ಎಕ್ಸೈಟ್ಮೆಂಟ್ ಅದೆಲ್ಲ ನೋಡಿ ಡೆಫಿನೆಟ್ಲಿ ಅವರಿಗೆ ಅದು ಆ ಸೀನ್ ಅಲ್ಲಿ ಅವ್ರನ್ನೂ ಇನ್ವಾಲ್ವ್ ಮಾಡ್ಬೇಕು ಅನ್ನೋದು ನಮಗೂ ತುಂಬಾ ಇಷ್ಟವಾಗಿ ಅವ್ರನ್ನ ಇನ್ವಾಲ್ವ್ ಮಾಡಿದ್ವಿ. And he acted very well and it has come out very well. So ಈ ತರ ಅದು ಶುರುವಾಗಿದೆ.
ಎಲ್ಲ ಟಾಪ್ ಮೋಸ್ಟ್ ಆರ್ಟಿಸ್ಟ್ ಮತ್ತು ಸಿಂಗರ್ಸ್ ಇರಲಿ ಆ್ಯಂಡ್ ಕೊರಿಯೋಗ್ರಾಫರ್ಸ್ ಇರಲಿ, ಫೈಟರ್ಸ್ ಇರಲಿ, ಎಲ್ಲರೂ ಒಳ್ಳೆ ಟಾಪ್ ಮೋಸ್ಟ್ ಇದರಿಂದ ತಗೊಂಡಿದ್ದೀರಿ ಇಂಡಸ್ಟ್ರಿಯಿಂದ. ಆ್ಯಂಡ್ ಅಷ್ಟು ಹಾರ್ಡ್ ವರ್ಕ್ ಕೊಟ್ಟಿದ್ದಾರೆ ಎಲ್ಲರೂ that the product is come out in a very beautiful way. ಎಲ್ಲರೂ ಎಕ್ಸೈಟೆಡ್ ಆಗಿದ್ದೀರಿ to see the feedback of the audience. ಎಲ್ಲೂ ಬೋರ್ ಆಗಲ್ಲ movie. It is a full time entertainment. And the reviews ಎಲ್ಲ ಆರ್ಟಿಸ್ಟು ಮಾಡಿದವ್ರಿಗೆ ಇವ್ರು ಹೇಳ್ದಂಗೆ ಹೆಂಗೆ ಅವಕಾಶ ಬಂದಿದೆ ಅಂತಿದೆಯೋ, ಅದೇ ಥರ ಸಿಂಗರ್ ಆಗಿ, I mean, ಇವರು ಅತಿಶಯ್ ಜೈನ್ ಅಂತ ಅವ್ರು ಬಂದ್ಬಿಟ್ಟು ಮ್ಯೂಸಿಕ್ ಇದು ಮಾಡಿದ್ದಾರೆ ನಮಗೆ.
VP sir ಬಂದ್ಬಿಟ್ಟು ಅವ್ರನ್ನ ಕರೆದು ಪರ್ಸನಲ್ ಆಗಿ ಅವ್ರಿಗೆ ಅಸಿಸ್ಟ್ ಮಾಡೋಕ್ಕೆ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಅದೇ ಥರ ಇನ್ನೊಬ್ರು ಇದ್ರು, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಹೆಲ್ಪ್ ಮಾಡ್ತಾ ಇದ್ರು, ಅಭಿ ಅಂತ. ಅವ್ರು ಇವಾಗ ಡೈರೆಕ್ಷನ್ಗೆ ಇಳ್ದಿದ್ದಾರೆ. ಸೊ ನಮ್ಮ ಮೂವಿಯಿಂದ ಜಾಸ್ತಿ ಜನಕ್ಕೆ ಒಳ್ಳೆ ಒಳ್ಳೆ ಆಪರ್ಚುನಿಟೀಸ್ ಬಂದಿದೆ. ಅದರಿಂದ I am very happy. It has given a fruitful result to people who have worked in our movie as well.